ಕೊಲೆ ಮಾಡಿದ ವ್ಯಕ್ತಿ ಒಬ್ಬನಾಗಿದ್ರೆ ಕೊಲೆ ಇನ್ನೊಬ್ಬನು ಮಾಡ್ತಾನೆ ಅಂತ ಹೇಳೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಅಗಾಂತಕಾರಿ ಯಾವುದೂ ಇಲ್ಲ. ಸಂವಿಧಾನ ಕೊಲೆ ಮಾಡಿದ ಕಾಂಗ್ರೆಸ್ ಬಿಜೆಪಿ ಕೊಲೆ ಮಾಡ್ತದೆ ಅಂತ ಹೆಂಗ್ ಹೇಳ್ತಾರೆ? ನಾಚಿಕೆ ಆಗ್ಬೇಕಲ್ವಾ? 1975, 76 ಜನ ಮರ್ತ್ಬಿಟ್ಟಿದಾರ? ಈ ದೇಶಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದು ಯಾರು? ಸಂವಿಧಾನದ ಕೊಲೆ ಮಾಡಿದ್ದು ಯಾರು? ಇಂದಿರಾ ಗಾಂಧಿ, ಕಾಂಗ್ರೆಸ್ ಪಕ್ಷ. ಇವತ್ತು ಬಿಜೆಪಿ ಮಾಡ್ತದೆ ಮಾಡ್ತದೆ ಅಂತ ಏನ್ ನಿಮಗೆ ಯಾವುದು ಖಾತ್ರಿ ಇದೆ? ಮಾಡಿದ್ರ ಎಲ್ಲಾದ್ರೂ? ಯಾವುದೇ ಸಂದರ್ಭದಲ್ಲೂ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಚ್ಯುತಿ ಬರದ ರೀತಿಯಲ್ಲಿ, ಸಂವಿಧಾನಕ್ಕೆ ಎಲ್ಲಿ ಒಂದು ಅಂಶ ಚ್ಯುತಿ ಬರದಂತೆ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದಾರೆ. ಅಂಬೇಡ್ಕರ್ ಆಶಯಗಳನ್ನು ಎತ್ತಿ ಹಿಡಿದಿದ್ದಾರೆ. ದಲಿತರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನೇ ಸಾಕ್ಷಿ ಇವತ್ತಿನ ದಿವಸ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಒಬ್ಬ ದಲಿತ ಸಮುದಾಯದಿಂದ ಬಂದ ನನ್ನಂತ ಸಾಮಾನ್ಯ ಮನುಷ್ಯನನ್ನ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡ್ತಾರೆ. ನಿಮ್ಮಲ್ಲಿ ಆ ಯೋಗ್ಯತೆ ಇದೆಯಾ? ಬರೀ ಎರಡು ಮೂರು ಕುಟುಂಬಗಳನ್ನು ಬಿಟ್ಟರೆ ನಿಮ್ಗೆ ಯಾರೂ ಕಾಣೋದಿಲ್ಲ. ಅವ್ರನ್ನೇ ತೋರಿಸ್ಕೊಂಡು ದಲಿತರನ್ನ ವಂಚಿಸಿ ಅವರ ಮತ ಪಡೆದು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಾವ ಜನಾಂಗ ಅವರನ್ನು ನಂಬಿದ್ರೋ ಮುಖ್ಯಮಂತ್ರಿಗಳನ್ನ, ಕಾಂಗ್ರೆಸ್ ಪಕ್ಷನ, ಆ ಜನಾಂಗದ ಚರ್ಮ ತೆಗೆದು ಚಪ್ಪಲಿ ಮಾಡ್ಕೊಂಡು ಇವತ್ತು ಮಜಾ ಮಾಡ್ತಿದ್ದೀರಿ ನೀವು. ಇದಕ್ಕೆ ನಾಚಿಕೆ ಆಗ್ಬೇಕಲ್ವಾ ನಿಮಗೆ? ಬೇರೆಯವರ ಮೇಲೆ ದೂಷಣೆ ಮಾಡೋದಕ್ಕೆ ಮುಂಚೆ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ದಲಿತ ವಿರೋಧಿಗಳು ಕಾಂಗ್ರೆಸ್ ಮತ್ತೆ ಸಿದ್ದರಾಮಯ್ಯ, ಬೇರೆ ಯಾರು ಅಲ್ಲ. ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸ್ವಲ್ಪ ಹಲ್ಲು ಬಿಗಿ ಹಿಡಿದು ಮಾತಾಡ್ಬೇಕು. ಅವರು ನಾಲಿಗೆಯನ್ನ ಹದ್ದು ಬಸ್ನಲ್ಲಿ ಇಟ್ಕೊಳ್ಬೇಕು. ಯಾಕೆ ಅಂತಂದ್ರೆ ಸುಳ್ಳುಗಳು ತುಂಬಾ ದಿವಸ ನಡೆಯೋದಿಲ್ಲ ನಿಮ್ಮದು ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಅವರಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.